ಎಲ್ಲರಿಗೂ ನಮಸ್ತೆ ಹ್ಯಾಪಿ ಬರ್ತ್ ಡೇ ಸರ್ ಶಿವಮೊಗ್ಗದಲ್ಲಿ ಸಿನಿಮಾ ಪರಿಚಯ ಆಗಿದೆ ನನಗೆ ಅವಾಗಲ್ಲಿ ಎರಡೇ ಥಿಯೇಟರ್ ಇದ್ರು ಮಲ್ಲಿಕಾರ್ಜುನ್ ಎಚ್ ಪಿ ಸಿ ಅಂದ್ಬಿಟ್ಟರು ಫಸ್ಟ್ ಸಿನಿಮಾ ನಾನು ಅವ್ರದ್ದು ಅಲ್ಪ ಸ್ವಲ್ಪ ನೆನಪಿದೆ ಬಟ್ ಐದು ವರ್ಷ ನನಗೆ ಅವಾಗ ನಾಗರಹೊಡೆ ಸೆವೆಂಟಿ ಸೆವೆನ್ ಒಂಬತ್ತು ವರ್ಷ ಅಂತ ನೋಡಿದಾಗ ಫಸ್ಟ್ ಟೈಮ್ ಸಿನಿಮಾದ ಪರಿಚಯ ಅದಕ್ಕೊಬ್ಬ ನಿರ್ದೇಶಕ ಅಂತ ಇರ್ತಾರೆ ಸಿನಿಮಾ ತೆಗೆಯೋದು ಈ ರೀತಿ ಅಂತ ಗೊತ್ತಾಗಿದ್ದು ನನಗೆ ಅಂಬರೀಷ್ ಬಾಬುನಿಂದ ಯಾಕಂದ್ರೆ ಅವಾಗ ಮನೆಗೆ ಬರ್ತಾ ಇದ್ದು ಶಿವಮೊಗ್ಗದಲ್ಲಿ ಅಂತ ಅನ್ನೋ ಒಂದು ಸಿನಿಮಾ ಸರ್ ಬಾಬು ಸರ್ ಐ ಡೋಂಟ್ ನೋ ಬಟ್ ಒಂದು ಸಿನಿಮಾದಲ್ಲಿ ಒಂದು ಕಮರ್ಷಿಯಲ್ ಎಲಿಮೆಂಟ್ ಮಕ್ಕಳಲ್ಲಿ ಫಸ್ಟ್ ಹುಡ್ಸಿತ ಅವಾಗ ನಾವು ನೀವೇ ಸರ್ ಅಂಬರೀಷ್ ಕುಮಾರ್ ತುಂಬಾ ಮನೆಗೆ ಬರ್ತಾ ಇದ್ರು ಬರ್ತಾ ಇದ್ರು ಬಟ್ ಅವ್ರನ್ನ ಇಷ್ಟಪಡಕ್ ಸ್ಟಾರ್ಟ್ ಮಾಡಿದ್ರು ನಿಮ್ ಸಿನಿಮಾ ಆದ್ಮೇಲೆ ಅಂತ ಆದ್ಮೇಲೆ ಈ ಸಂಭ್ರಮದ ಬಗ್ಗೆ ಹೇಳ್ಬೇಕು ಅಂದ್ರೆ ಎಲ್ಲದನ್ನು ಬಹಳ ಸುಲಭವಾಗಿ ಮರೆಯುವಂತ ಒಂದು ಕಾಲ ಇದು ಎರಡು ಸಿಂಹ ಆಗ್ತಿದ್ದಂಗೆ ಇನ್ನೂ ಸಿಂಹ ಮಾಡಿರುವಂತ ವ್ಯಕ್ತಿಗಳನ್ನ ಮರೆಯುವಂತ ಕಾಲ ಇದು ಒಂದು ಕಾರ್ ತಗೊಂಡಿದ್ದ ಹಾಗೇನೆ ಕಾರ್ ನಿಮಗೆ ಬರುವಂತ ಬರೋ ಹಾಗೆ ಮಾಡುವಂತ ಚಿತ್ರರಂಗನ ಮರೆಯುವಂತ ಕಾಲ ಇದು ಅಂಥದ್ರಲ್ಲಿ ಈ ವೇದಿಕೆ ಮೇಲೆ ಕೂತ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ ನನಗೆ ಬಿಕಾಸ್ ಇಲ್ಲಿ ಕೂತಿರೋರು ಕೂತಿರೋರು ಯಾರು ಕಮ್ಮಿ ಸಾಧಕರಲ್ಲ ಬಟ್ ಈ ತರ ಒಂದು ಸಂದರ್ಭದಲ್ಲಿ ಈ ತರ ಒಂದು ಪ್ರೋಗ್ರಾಂ ನಡೆದಾಗ ಎಷ್ಟೋ ಸಾವಿರ ಅವಾರ್ಡ್ ಸೆರೆಮನೀಸ್ ಕಿನ್ನ ಅಂತ ಅನ್ಸುತ್ತೆ ಇಂಥದ್ದು ಅದರಲ್ಲಿ ಬರೀ ಗ್ಲೋರಿಫೈ ಮಾಡ್ಕೋತೀವಿ ನಾವು ಅದರಲ್ಲಿ ಡೋಂಟ್ ಮೀನ್ ಟು ಹ್ಯೂಮಿಲಿಯೇಟ್ ಎನಿ ಅವಾರ್ಡ್ಸ್ ಬಟ್ ವಿಚ್ ಗ್ಲೋರಿಫೈ ಆರ್ ಒನ್ ಇಯರ್ ಅಚೀವ್ಮೆಂಟ್ ಅಂತ ಸಮರ್ಭದಲ್ಲಿ ಇಟ್ ಓನ್ಲಿ ರಿಮೈಂಡ್ ಪೀಪಲ್ ಲೈಕ್ ಮೀ ಅಟ್ ಲೀಸ್ಟ್ ಹೌ ಸ್ಮಾಲ್ ವಿಲ್ ಆರ್ ನಾವು ಇನ್ನು ಎಷ್ಟು ಚಿಕ್ಕ ಕೆಲಸದಲ್ಲಿ ಇನ್ನು ಏನೇನು ಮಾಡೋದಿದೆ ನೋಡಿ ತುಂಬಾ ಚೆನ್ನಾಗಿ ಮಾಡಿದಿರಿ ಹಂಸಲೇಖ ಸರ್ ಸಾಂಗ್ ಇಟ್ ಇಸ್ ಫ್ರಾಂಕ್ಲಿ ಸ್ಪೀಕಿಂಗ್ ಸರ್ ಇಲ್ಲ ನಿಮ್ಮ ಅಚೀವ್ಮೆಂಟ್ಸ್ ನೀವು ಈ ತರ ಒಂದು ಸಾಂಗ್ ಮಾಡ್ತೀರ ಇಮ್ಯಾಜಿನ್ ಮಾಡ್ಕೊಳ್ಳಿ ಐವತ್ತು ವರ್ಷ ಸಾಧನೆ ಒಬ್ಬ ವ್ಯಕ್ತಿ ಮಾಡ್ಬೇಕು ಅಂತದ್ರಲ್ಲಿ ಒಬ್ರು ಹಂಸ ಲೇಖ ಅವ್ರು ಬಂದ್ ಸಂಗೀತ ನೆಡ್ಬೇಕು ಅಂದ್ರೆ ಇವತ್ತಿಗೆ ಸಾಧ್ಯನೇ ಆಗದೆ ಕೆಲಸ ಫಸ್ಟ್ ಆಫ್ ಆಲ್ ಐವತ್ತು ವರ್ಷ ಚಿತ್ರರಂಗದೇ ಆಗಲ್ಲ ಅಂಥದ್ರಲ್ಲಿ ಇದ್ಮೇಲೆ ಹಂಸ ಒಂದು ಸಾಂಗ್ ಅಂತ ಸಾಧ್ಯನೇ ಇಲ್ಲ ಇಟ್ ಈಸ್ ದ ಬಿಗ್ಗೆಸ್ಟ್ ಅಚೀವ್ಮೆಂಟ್ ವಿಚ್ ಏಸ್ಟ್ ಸಾಂಗ್ ದ ಮೋಸ್ಟ್ ಬ್ಯೂಟಿಫುಲ್ ಮೂಮೆಂಟ್ ನೀವು ಅವರಿಗೆ ಕೊಟ್ಟರ ಗಿಫ್ಟ್ ಅಂತ ಹೇಳ್ಬೋದು ಸರ್ ವಿ ಆರ್ ಟು ಸ್ಮಾಲ್ ಇನ್ ಫ್ರಂಟ್ ಆಫ್ ಯೂ ಎಲ್ಲ ಮುಂದೆ ಐ ಥಿಂಕ್ ಐ ವಿಶ್ ಯೂಸ್ ಈ ಪ್ರೋಗ್ರಾಮ್ ನಡೆಸ್ಕೊಟ್ಟು ಪ್ರತಿಯೊಬ್ಬರಿಗೂ ರಿಮೈಂಡ್ ಮಾಡಿದಿರಕ್ ಇಟ್ಸ್ ವೆರಿ ಹ್ಯೂ ಇಟ್ಸ್ ವೆರಿ ಹಂಬಲ್ ಈ ಕಾರ್ಯಕ್ರಮಕ್ಕೆ ಈ ತರ ಹಾಲ್ ತುಂಬೋದಿದೆಯಲ್ಲ ನೋಡೋದಕ್ಕೆ ಇನ್ನೂ ಲಕ್ಷಣ ಯಾವುದು ಕಾರ್ಯಕ್ರಮಗಳು ಡೈಲಿ ನಡೀತಾ ಇರ್ತವೆ ಐ ಥಿಂಕ್ ದಿಸ್ ಇಸ್ ಸಮಥಿಂಗ್ ವೆರಿ ವೆರಿ ಟಚಿಂಗ್ ಅಂಥದ್ರಲ್ಲೂ ಬಂದಿರೋ ವ್ಯಕ್ತಿಗಳು ನಾನು ಹೇಳೋದಲ್ಲ ವೇದಿಕೆ ಮೇಲೆ ಬರೋ ತನಕ ಒಂದು ಲೆಕ್ಕ ಆಯಿತು ಬಂದ ಮೇಲೆ ನನಗೆ ಕೂತ್ಕೊಂಡು ಶೇಕ್ ಸ್ಟಾರ್ಟ್ ಆಗಿ ಯಾರ್ಯಾರ ಪೈತೃಗಡೆ ಕೂತಿರೋದು ಅಂದ್ಬಿಟ್ಟು ಸೊ ಇಟ್ಸ್ ಈ ಮೂಮೆಂಟ್ ನನಗೆ ನೀವು ಕೊಟ್ಟಿದ್ದಕ್ಕೆ ಆ್ಯಂಡ್ ರಾಫ್ಟ್ಲೈನ್ ಸರ್ ಕರೆಸಿದ್ದಕ್ಕೆ ಥ್ಯಾಂಕ್ ಯು ಅಂತ ಹೇಳ್ತಾ ಬಾಪು ಸರ್ ಐ ನೆವರ್ ಅನ್ ಆಪರ್ಚುನಿಟಿ ಟು ವರ್ಕ್ ವಿತ್ ಯೂ ಬಟ್ ಐ ಹ್ಯಾವ್ ದಿ ಆಪರ್ಚುನಿಟಿ ಟು ಸೆಲೆಬ್ರಿಟಿ ಆನ್ ಸ್ಕ್ರೀನ್ಸ್ ಥ್ಯಾಂಕ್ ಯು ಸೋ ಮಚ್ ಇಲ್ಲಿ ಎಲ್ಲರಿಗೂ ನನ್ನ ನಮಸ್ತೆ ಹೇಳ್ತ ಸಾರಿ ಎಲ್ಲರಿಕೆ ಮುಂಚೆ ನಾನು ಮಾತಾಡ್ತಾ ಇದ್ದೀನಿ ಅದೊಂದು ಚಂದೇ ಇರಲಿ ಬಿಕಾಸ್ ಶೂಟಿಂಗ್ನ ನಾನು ಸ್ವಲ್ಪ ನಿಲ್ಲಿಸ್ಕೊಂಡಿದ್ದೀನಿ ಸೊ ದಟ್ ಇಟ್ ಇಸ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ತುಂಬ ತುಂಬ ವರ್ಷಗಳ ನಂತರ ತುಂಬ ಮುಖಗಳನ್ನ ನೋಡಿದೆ ವಾಪಸ್ ನಾನು ಇಲ್ಲಿ ಎಸ್ಪೆಷಲಿ ಹಂಸಲೇಖ ಸರ್ ಐ ಸೋ ಯು ಆಫ್ಟರ್ ಲಾಂಗ್ ಟೈಮ್ ಐ ಸೋ ಮೆನಿ ಪೀಪಲ್ ಆಫ್ಟರ್ ಲಾಂಗ್ ಟೈಮ್ ಸೊ ಅದು ಇನ್ನೂ ಸ್ವಲ್ಪ ಭಾವನೆಗಳನ್ನ ಜಾಸ್ತಿ ಮೂಡಿಸುತ್ತೆ ಹೊರತು ಚಿತ್ರರಂಗದ ಮೇಲೆ ಬೇರೆ ಏನಿಲ್ಲ ಥ್ಯಾಂಕ್ ಯು ಆನ್ ಥ್ಯಾಂಕ್ ಥ್ಯಾಂಕ್ಸ್ ಹ್ಯೂ ಬಿ